ನೋಡಪ್ಪ, ನನಗೆ ಆ್ಯಕ್ಚುಲಿ ಅದ್ರ ಬಗ್ಗೆ ಜಾಸ್ತಿ ನಾನು ತಿಳ್ಕೊಳಕ್ಕೆ ಹೋಗಿಲ್ಲ. ಕಾಂಗ್ರೆಸ್ ಪಾರ್ಟಿ ಯಾರ ಮೇಲೂ ದ್ವೇಷ ಮಾಡಲಿಕ್ಕೆ ಹೋಗುವುದಿಲ್ಲ. ದ್ವೇಷದ ರಾಜಕಾರಣದ ಬಗ್ಗೆ ನಾನೇನಾದ್ರು ಮಾತಾಡೋಕ್ಕೆ ಹೋದರೆ ಅದು ಎಲ್ಲೆಲ್ಲೋ ಹೋಗ್ತದೆ. ನಾನು ಮಾತಾಡೋಕ್ಕೂ ಕೂಡ ನಮ್ಗೆ ಯಾರ ಬಗ್ಗೆನೂ ದ್ವೇಷ ಮಾಡೋಕ್ಕೆ ನನಗೆ ಪಾಪ ಯಾರಿಗೇ ಆಗಲಿ ನನಗೂ ಅಯ್ಯೋ ಅನಿಸ್ತದೆ. ಯಾಕೆ ನಾವೆಲ್ಲ ಇದಕ್ಕೆಲ್ಲ ಅನುಭವಿಸಿರೋ ನಾವು, ನಮಗೆ ಗೊತ್ತು ಇದು ನೋವು ಏನಿದೆ.
ಲೋಗೋ
ರಾಹುಲ್ ಗಾಂಧಿ ಅವರ ಹೆಸರನ್ನು ಈ ಪ್ರಕರಣದಲ್ಲಿ ಎಳೆ ತರ್ತಾ ಇದ್ದಾರೆ ಸರ್. ಅವರು ಇದೆ.
ಅವ್ರು ಇಲ್ಲಿ ಬಂದು ಹೋದ್ಮೇಲೆ ಇದೆಲ್ಲ ನಡೀತಾ ಇದೆ.
ರಾಹುಲ್ ಗಾಂಧಿ ಮಾತಾಡ ಅವ್ರ ಕಷ್ಟ ಅವ್ರಿಗೆ. ಅಲ್ಲೆಲ್ಲ ಬಂದರು, ಕೋರ್ಟ್ಗೆ ಹೋದರು, ಕೇಸ್ ಹಾಕಿದ್ರು. ಅವ್ರ ಮೇಲೆ ಕೇಸ್ ಹಾಕಿದ್ದು ಯಾವ ರಾಜಕಾರಣ?
ಸ್ವಲ್ಪ ಹಿಂದೆ ನಮ್ಮ ಲೋಗೋನೇ ಕಾಣುತ್ತೆ
BJPಯವ್ರಿಗೂ ಇದು ಅಡ್ವರ್ಟೈಸ್ಮೆಂಟು ರಾಹುಲ್ ಗಾಂಧಿನೇನು ಹಾಕಿದ್ರು? ದ್ವೇಷದ ರಾಜಕಾರಣ ಮಾಡ್ತಾರೋ BJPಯವರು.
ಸ್ವಲ್ಪ ಹಿಂದೆ.
ಏನು ಅವ್ರೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ? ರಾಹುಲ್ ಗಾಂಧಿ AICC ಅಧ್ಯಕ್ಷರ, KPCC ಅಧ್ಯಕ್ಷರ? ಅವ್ರೇನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿರಲಿಲ್ಲ. ನಾನು ಅಡ್ವರ್ಟೈಸ್ಮೆಂಟು ನಮ್ಮ KPCಯಿಂದ ಕೊಟ್ಟಿದ್ದು ಏನು ಯತ್ನಾಳ್ ಹಾಕಿದ್ದಾನೆ ಮತ್ತು ಪೇಪರ್ಲಿ ಏನು ಬಂದಿದೆ ಅದನ್ನು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದು. ನಮ್ಮಲ್ಲಿ ಕೇಸ್ ಹಾಕಿ ನಾವು ಕೋರ್ಟ್ಗೆ ಹೋಗ್ಲಿಲ್ವಾ?
ಏಯ್
ಅದನ್ನೇನು ಕರೀತಾರೆ? ಏನಾಗಿತ್ತು ವಿಜೇಂದ್ರಂಗೆ? ಏನು ಕಾಮನ್ ಸೆನ್ಸ್ ಇರಲಿಲ್ವಾ ಕೇಸ್ ಹಾಕ್ಸೋಕ್ಕೆ? ಅವ್ರ್ಯಾರು MLC ಕೈಲಿ, ಅಡ್ವೊಕೇಟ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಕೈಲಿ ಎಲ್ಲ ಕೇಸ್ ಹಾಕ್ಸಿ ಬಂದು ಕೂತ್ಕೊಂಡಿದ್ದ ಆಗೇನಾಯಿತು? ಆದರೆ ನಾವಂಥ ನೀಚಿ ರಾಜಕಾರಣ ನಾವು ಮಾಡೋದಿಲ್ಲ.
ಸರ್, ನಿನ್ನೆ ಒಕ್ಕಲಿಗ ನಾಯಕರ ಸಭೆ ಕರೆದಿದ್ರಿ ಸರ್ ತಾವು.
ಪ್ರಕರಣದಲ್ಲಿ ರಾತ್ರಿ ಒಕ್ಕಲಿಗರು.
ಹೌದು, ನಾವು ನಮ್ಮ ಸಮಾಜ, ನಾವು ಏನೇ ಹೇಳಿದ್ರು
ಸ್ವಲ್ಪ ಡೌನ್ ಮಾಡಿ, ಡೌನ್ ಮಾಡೋಣ.
ಡೌನ್ ಮಾಡಿ ನಂದು.
ಕೂಡ, ವಿಶ್ವಮಾನವರಾದರೂ ಕೂಡ, ನಾನು ನಮ್ಮ ಸಮಾಜದಲ್ಲಿ ಯಾಕೆ ಈ ರೀತಿ ವೋಟಿಂಗ್ ಆಗಿದೆ ಅನ್ನೋದು ದೊಡ್ಡ ಚರ್ಚೆ ಬಂತು.
ಸ್ವಲ್ಪ ಹಿಂದೆ ತೊಗೊಳ್ಳಿ.
ಬಟ್ ನನಗೆ ಸೋತಿದ್ದೀವಿ, ಸೋಲು ಒಪ್ಕೊಳ್ತೀವಿ.
ತಲೆ ಮೇಲೆ
ಬಟ್ ಇದೇನು ರಾಜಕಾರಣದಲ್ಲಿ ಇವೆಲ್ಲ ನಡೆದೀಗ ಚಲುವರಾಯಸ್ವಾಮಿ, ಬಾಲಕೃಷ್ಣ, ನಮ್ಮ ಶ್ರೀರಂಗಪಟ್ಟಣ ಅವರೆಲ್ಲ 57,000 ಸೋತಿದ್ರು. ಈಗ ತಿರ್ಗಿ ಅವರೆಲ್ಲ ವಾಪಸ್ಸು ಗೆದ್ದರು. ಹಂಗೆ ಇವೆಲ್ಲ ಪರ್ಮನೆಂಟ್ ಏನಿಲ್ಲ, ಇವೆಲ್ಲ ಸೋಲು ಗೆಲುವು ಇದ್ದೇ ಇರ್ತದೆ. 6 ತಿಂಗಳಿಗೆ ಎಲ್ಲ ಚೇಂಜ್ ಆಗ್ತದೆ, ಜನರ ಭಾವನೆ ಚೇಂಜ್ ಆಗ್ತದೆ, ಕೆಲಸ ಕಾರ್ಯಗಳು ಚೇಂಜ್ ಆಗ್ತದೆ. ಇವೆಲ್ಲ ಏನು ಪರ್ಮನೆಂಟ್ ಇದೆ. ನಾವು ಹಿಂದೆ ಬರೀ ಒಂದೇ ಸೀಟ್ ಗೆದ್ದಿದ್ರು ಸುರೇಶ್, ಈಗ 9 ಸೀಟ್ ಗೆದ್ದಿದ್ದಾರೆ. ಇನ್ನೂ 4-5 ಸೀಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ದೆವು. ಸೊ ಅದರಿಂದ ನಮ್ಮ ಕಾರ್ಯಕರ್ತರು ಏನು ಚಿಂತೆ ಮಾಡೋದು ಬೇಡ. I am telling you, ನನಗೆ ನಂಬಿಕೆ ಇದೆ, 2028ಕ್ಕೆ ಕಾಂಗ್ರೆಸ್ ಸರ್ಕಾರನ ವಾಪಸ್ ತರ್ತೀನಿ. That is my responsibility.
ಅಣ್ಣ, ಸ್ವಲ್ಪ ಹಿಂಗೆ ಅಂದರೆ ಇದು ಮಾಡ್ಬೇಕು.
And ನಾವೆಲ್ಲ ಸೇರಿ ಒಟ್ಟಿಗೆ, ನಾನು, ಸಿದ್ದರಾಮಯ್ಯನವರು ಮತ್ತು ಎಲ್ಲ ಕ್ಯಾಬಿನೆಟ್ ಮಿನಿಸ್ಟ್ರು ಬೆಳಗ್ಗೆ ಸಾಯಂಕಾಲ ದುಡಿದು ಈ ಸರ್ಕಾರ ಬರ್ತದೆ.
ಕತ್ತು ಮಾತ್ರ, ನಿಮ್ಮ ಬಾಡಿ ಅಲ್ಲ.
ದರ್ಶನ್ ಪ್ರಕರಣದಲ್ಲಿ ಸರ್ಕಾರದ ಮೇಲೆ ಒತ್ತಡ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್ ಬಿಜೆಪಿ.
One in English, sir.
ದರ್ಶನ್ ಅವರ ಪ್ರಕರಣದಲ್ಲಿ ಸರ್ಕಾರದ ಮೇಲೆ ಕೆಲ ಪ್ರಭಾವಿಗಳು ಒತ್ತಡ ಹಾಕ್ತಾ ಇದ್ದಾರೆ ಅಂತ.
ಯಾರು ಒತ್ತಡನೂ ಇಲ್ಲ, ಏನಿಲ್ಲ. ನಾನು ವಿಚಾರಿಸ್ದೆ, ಪೊಲೀಸವರು ಬೆಳಗ್ಗೆ ಸಾಯಂಕಾಲ 13 ಜನ ಆರೋಪಿಗಳಿದ್ದಾರಂತೆ.
ನನ್ನ ಲೋಗನೇ ಇಲ್ಲ.
ಬೆಳಗ್ಗೆ ಸಾಯಂಕಾಲ ನೀವು TVಯವರು ಕ್ಯಾಮ್ರಾ ಹಾಕೊಂಡು ಹಿಡ್ಕೊಂಡು ಕೂತಿದ್ದೀರಾ, ಅವ್ರಿಗೆ ಫ್ರೀಯಾಗಿ ಕೆಲಸ ಮಾಡೋಕ್ಕೆ ಅವಕಾಶ ಬೇಕು. ಆ ದೃಷ್ಟಿಯಿಂದ ಅವರೇನೋ ರಕ್ಷಣೆಗೆ ಅವ್ರು ಹಾಕೊಂಡಿದ್ದಾರೆ ಹೊರತು ನಾವು ಪೊಲೀಸವ್ರಿಗೆ, ನಮ್ಮ ಹೋಮ್ ಮಿನಿಸ್ಟ್ರು ಇನ್ವಾಲ್ವ್ ಆಗಿಲ್ಲ, ಯಾರೂ ಇನ್ವಾಲ್ವ್ ಆಗಿಲ್ಲ, ನಾವು ಯಾರು ರೆಕಮೆಂಡು ಮಾಡ್ತಾ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.